ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕಿರು ಬೆರಳೆತ್ತಿದರೂ ಅಲ್ಲಿ ಪಾಂಚಜನ್ಯ ಮೂಡುತ್ತದೆ ಅಂತ ಮಹಾಕವಿ ಕುವೆಂಪು ಅವರು ಹೇಳಿದರು. ಆದರೆ ದುರಂತ ನೋಡಿ, ಇಲ್ಲಿ KSRTC ಬಸ್ನ ಕಂಡಕ್ಟರ್ ಒಬ್ಬರು ಕನ್ನಡದಲ್ಲಿ ಟಿಕೆಟ್ ತಗೊಳ್ಳಿ ಅಂತ ಹೇಳಿದ್ದೇ ದೊಡ್ಡ ತಪ್ಪಾಗೋಯ್ತು. ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ. ಮರಾಠಿ ಪುಂಡರು ಸೇರಿಕೊಂಡು ಆ ಕಂಡಕ್ಟರ್ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಎಷ್ಟಿರಬೇಕು ದರ್ಪ ದೌಲತ್ ನೋಡಿ ಅವ್ರಿಗೆ. ಈ ರಿಪೋರ್ಟ್ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಬೆಳಗಾವಿಯಲ್ಲಿ ಮರಾಠಿ ಯುವಕರ ಗೂಂಡಾಗಿರಿ. ಕನ್ನಡದಲ್ಲಿ ಮಾತನಾಡಿದ್ದಕ್ಕೆ ಕಂಡಕ್ಟರ್ ಮೇಲೆ ಹಲ್ಲೆ. ಬಸ್ ಅಡ್ಡಗಟ್ಟಿ ಮನಸೋ ಇಚ್ಛೆ ಥಳಿತ, ನಿಂದನೆ. ಬೆಳಗಾವಿ ಮತ್ತು ಬೆಳಗಾವಿ ಗಡಿಯಲ್ಲಿ ಮರಾಠಿಗರ ಉಪಟಳ ನಿಂತಿಲ್ಲ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಕುಂದಾನಗರಿಯಲ್ಲಿ ಮತ್ತೊಂದು ಘಟನೆ ನಡೆದಿದೆ. ಕನ್ನಡದಲ್ಲಿ ಮಾತಾಡಿದ್ದಕ್ಕೆ ಕಂಡಕ್ಟರ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಕಂಡಕ್ಟರ್ ಮೇಲೆ ರಾಕ್ಷಸರಂತೆ ಎರಗಿ ಥಳಿಸಿದ್ದಾರೆ. ಬೆಳಗಾವಿ ಸುಳೆಭಾವಿ ಸಿಟಿ ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ದ ಜೋಡಿಯನ್ನ ಟಿಕೆಟ್ ಪಡೆಯುವಂತೆ ಕಂಡಕ್ಟರ್ ಕೇಳಿದ್ರು. ಈ ವೇಳೆ ಕನ್ನಡ ನಮ್ಗೆ ಬರೋದಿಲ್ಲ, ಮರಾಠಿಯಲ್ಲಿ ಮಾತನಾಡು ಅಂತ ಗಲಾಟೆ ಮಾಡಿದ್ರು. ಅಲ್ಲದೆ ಕಂಡಕ್ಟರ್ ನಮ್ಗೆ ಮರಾಠಿ ಬರಲ್ಲ ಅಂತ ಕನ್ನಡದಲ್ಲೇ ಮಾತನಾಡಿದ್ರು. ಇದರಿಂದ ಸಿಟ್ಟಿಗೆದ್ದ ಮರಾಠಿ ಪುಂಡರು ಸುಳೆಭಾವಿ ಊರು ಬರ್ತದಂತೆ ಜನರನ್ನ ಕರೆಸಿ ಬಸ್ಗೆ ಅಡ್ಡಗಟ್ಟಿದ್ರು. ಏಕಾಏಕಿ ಕಂಡಕ್ಟರ್ನ ಥಳಿಸಿದ್ರು. ಕಂಡಕ್ಟರ್ ಕಣ್ಣೀರು, ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ. ಹಲ್ಲೆಗೆ ಒಳಗಾದ ಕಂಡಕ್ಟರ್ ಮಹದೇವ್ ಕಣ್ಣೀರಿಟ್ರು. ಹಲ್ಲೆಯಿಂದ ಅಸ್ವಸ್ಥರಾಗಿದ್ದ ಕಂಡಕ್ಟರ್ಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಪಬ್ಲಿಕ್ ಟಿವಿ ಬಳಿ ಕಂಡಕ್ಟರ್ ಮಹದೇವು ಘಟನೆಯನ್ನ ಬಿಚ್ಚಿಟ್ಟಿದ್ದಾರೆ. ಜಿಲ್ಲಾಸ್ಪತ್ರೆಗೆ ಡಿಸಿಪಿ ರೋಹನ್ ಜಗದೀಶ್ ಭೇಟಿ ನೀಡಿ ಕಂಡಕ್ಟರ್ ಹೇಳಿಕೆ ಪಡೆದಿದ್ದಾರೆ.
ಮಾತಾಡಿ ನಾನು ಇಲ್ಲೇ ಕೇಳಿದೆ, ಟಿಕೆಟ್ ಟಿಕೆಟ್ ಅಂತ ಮಾಡ್ಕೋತ ಹೋದೆ. ಅವಳು ಮರಾಠಿ ಒಳಗೆ ಎರಡು ಕೊಡೋತಂದ್ಲು. ಸರಿಯಮ್ಮ, ನನಗೆ ಮರಾಠಿ ಬರಲ್ಲ, ಕನ್ನಡ ಇರೋಳಗೆ ಹೇಳಿ, ಏಯ್ ನೀನು ಮರಾಠಿ ಮಾತಾಡಬೇಕು, ಕನ್ನಡದೊಳಗೆ ಹೇಳಮ್ಮ ಅಂತಂದರೆ, ಏಯ್ ನಿಮ್ಮ ಮರಾಠಿಗೆ ಮರಾಠಿ ಕಲಿಬೇಕು, ಹಾಂ ಹಿಂಗೆ ಹೆಂಗೆ ಮಾಡ್ತೀನಿ ನೀನು ಅಂತೇಳಿ ಮರಾಠಿ ಒಳಗೆ ನನಗೆ ಬೈದ್ಲು. ಅವ್ರು ಒಂದು ಹುಡುಗ ಒಂದು ಹುಡುಗಿ ಇದ್ದರು. ಆಮೇಲೆ ಆ ಉದ್ದ ಕೂತ ಹುಡುಗ ನೀನು ಏ ಅವ್ನು ಊರಿಗೆ ಬರಲಿ, ಬಾಳೆಕುಂದ್ರಿಗೆ ಬರಲಿ ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಅಲ್ಲಿ ಅವರು ಊರಲ್ಲಿ ಸಣ್ಣ ಬಾಳೆಕುಂದ್ರಿ ಸರ್, ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ, ಒಂದು 20 ಜನ ಒಳಗಚ್ಚಿ ಹೊಡಿತಾ ಇದ್ದಾರೆ, ಎಲ್ಲ ತಲೆಗೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ.
ಬಸ್ಸಲ್ಲಿ ಕೂತಿದ್ದ ಒಂದು ಹುಡುಗ ಒಂದು ಹುಡುಗಿಗೆ ಟಿಕೆಟ್ ಕೊಡ್ಲಿಕ್ಕೆ ಹೋಗ್ತಾರೆ. ಅವರು ಮರಾಠಿಯಲ್ಲಿ ಕೇಳ್ತಾರೆ ಅಂತ ಹೇಳಿ ಕಂಡಕ್ಟರ್ ಹೇಳ್ತಾರೆ. ಕಂಡಕ್ಟರ್ ಅವರಿಗೆ ಮರಾಠಿ ಬರ್ದಿರೋ ಕಾರಣ ಕನ್ನಡದಲ್ಲಿ ಮಾತಾಡ್ತಾರೆ. ನೀವು ಮರಾಠಿ ಕಲಿಬೇಕು, ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ತಾರೆ ಅಂತ ಹೇಳಿ ಹೇಳಿ ಆ ವಿಚಾರಕ್ಕೆ ಅಲ್ಲೇ ಇದ್ದಿದ್ದ ಯುವಕ ತನ್ನ ಫ್ರೆಂಡ್ಸಿಗೆ ಫೋನ್ ಮಾಡ್ತಾನೆ ಅಂತ ಹೇಳಿ ಹೇಳ್ತಾರೆ. ನಾಲ್ಕೈದು ಜನ ಯುವಕರು ಸೇರಿ ಈ ಹುಡುಗ ಸೇರಿ ಆ ಕಂಡಕ್ಟರ್ಗೆ ಮತ್ತೆ ಡ್ರೈವರಿಗೆ ಹೊಡೆದಿರ್ತಾರೆ. ಮಾರಿಯಾಳ್ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲು ಮಾಡ್ತೀವಿ. ಈ ಹುಡುಗರ ಮೇಲೆ ನಾವು ದಸ್ತಗಿರಿ ಮಾಡಿ ಕಾನೂನು ರೀತಿ ಕ್ರಮ ಜರುಗಿಸ್ತೀವಿ. 100% ಅರೆಸ್ಟ್ ಮಾಡ್ತೀವಿ.
ತಕ್ಷಣವೇ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ಬಂಧಿಸದಿದ್ರೆ ಉಗ್ರ ಹೋರಾಟ ಮಾಡುವುದಾಗಿ ಕರವೇ ಕಾರ್ಯಕರ್ತರು ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಮಧ್ಯೆ ಎಫ್ಐಆರ್ ದಾಖಲಿಸಬೇಡ ಅಂತ ಸಿಪಿಐ ಒತ್ತಡ ಹೇರಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿ ಬಂದಿದೆ.
ಸಹಿಸಕ್ಕಾಗುದಿಲ್ಲ, ಸಹಿಸುವುದೂ ಇಲ್ಲ. ಯಾವುದೇ ಕಾರಣಕ್ಕೂ ಪೊಲೀಸ್ ಇಲಾಖೆ ಈ ವಿಷಯದೊಳಗ ರಾಜಿ ಸಂಧಾನವನ್ನ ಮಾಡದೆ ಪ್ರಕರಣವನ್ನ ದಾಖಲಿಸಿಕೊಂಡು ಅಂಥವ್ರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು. ಒಂದ್ ವೇಳೆ ಅವ್ರನ್ನ ಬಂಧಿಸದೇ ಹೋದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಈ ಘಟನಾ ಸ್ಥಳಕ್ಕೆ ತೆರಳಿ ಪ್ರತಿಭಟನೆ ಮಾಡಬೇಕಾಗತ್ತೆ. ಅಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆದ್ರೆ ನೇರವಾಗಿ ಇಲಾಖೆ ಸಂಬಂಧಪಟ್ಟಂತ ಅಧಿಕಾರಿಗಳ ಹೊಣೆ ಆಗ್ತಾರ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಒಟ್ಟಾರೆ ಕನ್ನಡ ಮಾತನಾಡಿದ್ರೆ ಬೆಳಗಾವಿ ನಗರದಲ್ಲಿ ಸಹಿಸುವ ಮನಸ್ಸುಗಳಿಲ್ಲ ಎಂಬುದು ಈ ಘಟನೆಯಿಂದ ಸಾಬೀತಾಗಿದೆ. Dilip Kurundwade, Public TV, Belagavi.
ಇಂಥ ಪುಂಡ್ರನ್ನ ಒದ್ದು ಒಳಗೆ ಹಾಕಬೇಕು. ಬೆಳಗಾವಿ ಕರ್ನಾಟಕದಲ್ಲೇ ಇದೆ, ಅದು ಯಾವತ್ತೂ ಮಹಾರಾಷ್ಟ್ರಕ್ಕೆ ಸೇರಿಲ್ಲ, ಸೇರೋದೂ ಇಲ್ಲ. ಅಲ್ಲಿರ್ತಕ್ಕಂಥವರೆಲ್ಲ ಮರಾಠಿ ಕಲಿಬೇಕು ಅಂತಕ್ಕಂಥ ನಿಯಮನೂ ಇಲ್ಲ. ನೀನಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ, ಮೊದಲು ಕನ್ನಡ ಕಲಿಬೇಕಾಗಿರೋದು ನೀನು. ಅದನ್ನು ಬಿಟ್ಟು ಹಲ್ಲೆ ಗಿಲ್ಲೆ ಮಾಡ್ತೀನಿ ಅಂದರೆ ಇಂಥ ಪುಂಡಾಟಗಳೆಲ್ಲ ನಡೆಯಲ್ಲ. ಪೊಲೀಸರು ಬುದ್ಧಿ ಕಲಿಸ್ತಾರೆ.